ಲಿಂಗವನಲ್ಲದೆ ಅನ್ಯವನ್ ಅರಿಯದಿಹುದೇ ಲಿಂಗಾಚಾರ ಈ ಜಗತ್ತೆಲ್ಲವೂ ಕೂಡ ಲಿಂಗವಲ್ಲದೆ ಇನ್ನೇನು ಅಲ್ಲ ಅಂತ ಅರಿಯುವುದೇ ಲಿಂಗಾಚಾರ ಲಿಂಗ ಅನ್ನೋದೊಂದು ಮಹಾ ತತ್ವ ಅದು ಲಿಂಗಂದ್ರೆ ಪ್ರೀತಿ ಎಲ್ಲರನ್ನ ಪ್ರೀತಿಸಿಕೊಂತ ಎಲ್ಲರನ್ನ ತನ್ನವರಂತ ಭಾವಿಸಿಕೊಂಡ್ರೆ ನಡೆಯುವಂತಹ ರೀತಿ ಅದು ಲಿಂಗಾಚಾರ ಸಜ್ಜನ ಕಾಯಕ ಮಾಡಿ ಎಲ್ಲರಿಗೂ ಹಂಚಿಕೊಂಡು ತಿನ್ನುವಂತಹದ್ದು ಎಲ್ಲರ ಜೊತೆ ಭ್ರತ್ಯಾಚಾರದಿಂದ ಬದುಕುವಂತಹದ್ದು ನೋಡ್ರಿ ನಮ್ಮ ಸಂವಿಧಾನದ ಪೂರ್ವ ಪೀಠಿಕೆಯೊಳಗ ಎಲ್ಲರಲ್ಲಿ ಬರ್ತತ್ತಲ್ಲ ಫೆ ಫೆಟರ್ಲಿಟಿಯನ್ನು ಬದುಕುವುದಕ್ಕಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ತಿಂಗಳ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಯಾವ ಭ್ರಾತೃತ್ವ ಭಾವನೆಯನ್ನು ನಮ್ಮೊಳಗೆ ಮೂಡಿಸಿಕೊಂಡು ಬದುಕ್ತೀವಿ ಅಂತಂತನ್ನುವಂಥದ್ದನ್ನು ಶಾಸನವನ್ನಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರವರು ನಮಗ ಕೊಟ್ರು ಅದನ್ನ ಹನ್ನೆರಡನೇ ಶತಮಾನದೊಳಗ ಬಸವಣ್ಣನವರು ಅದನ್ನೊಂದು ತಮ್ಮ ಮನಸ್ಥಿತಿಯನ್ನಾಗಿಸಿಕೊಳ್ಳುವಂತಹ ಶಿವಯೋಗವನ್ನು ಕೊಟ್ರು ಹಾಗೆ ಬದುಕುವುದು ಆತನ ಮನಸ್ಥಿತಿ ಆಗ್ತದೆ ಸರಿಯಾದ ರೀತಿಯಲ್ಲಿ ಶಿವಯೋಗವನ್ನ ಆತ ಮಾಡ್ಬೇಕು ಅನ್ನುವಂಥದ್ದು ಉಡಾಫೆ ಈಗ ವಿಚಾರಗಳನ್ನ ಮಾಡಿವಿ ವಿಚಾರಗಳ ಹಿನ್ನೆಲೆಯೊಳಗೆ ನಾವು ಬಹಳ ಅದನ್ನೆಲ್ಲ ಬಿಟ್ಟು ನಾವೆಲ್ಲ ಕಲ್ಕೊಂಡಿವಿ ನಮ್ಗೆಲ್ಲ ಗೊತ್ತಾಗೈತಿ ಇನ್ಯಾಕ ಅಂತ ಅನ್ಸ್ಬಹುದು ವಿಚಾರ ಮಾಡಿ ನೋಡ್ರಿ ನಿಮ್ಮ ಆಳದೊಳಗೆ ಜಾತಿ ಹೋಗಿಲ್ಲ ಅಂದ್ರೆ ನಮ್ಮ ಆಳದೊಳಗೆ ಜಾತಿ ಹೋಗಿಲ್ಲ